ಕಸಬಾ ಹೋಬಳಿ ದೇವಿಗೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಬರುವ ಪ್ರಕೃತಿಯ ಮಡಿಲಿನಲ್ಲಿ ನೆಲೆಸಿರುವಂಥ ಶ್ರೀ ಕ್ಷೇತ್ರ ಕಲ್ಲಳ್ಳಿ ರಂಗನಾಥ ಸ್ವಾಮಿ ದೇವಸ್ಥಾನದ ಬೆಟ್ಟಕ್ಕೆ ಬಂದಿದ್ವಿ. ಇವತ್ತು ನಿಜಕ್ಕೂ ಕೂಡ ಈ ಬೆಟ್ಟ ತುಂಬ ಸುಂದರವಾಗಿದೆ. ಸುತ್ತಲೂ ಕೂಡ ಪ್ರಕೃತಿಯ ರಮಣೀಯವಾದಂಥ ಒಂದು ಪ್ರವಾಸಿ ತಾಣಗಳಲ್ಲಿ ಕೂಡ ನೆಲೆಸಿರುವಂಥ ಗಾಳಿ ರಂಗನಟ್ಟಿ ಗ್ರಾಮದಲ್ಲಿ ಬರುವಂಥ ಕಲ್ಲಳ್ಳಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಇವತ್ತು ನಾವು ನಮ್ಮ ಸ್ನೇಹಿತರೆಲ್ಲ ಕೂಡ ಬಂದಿದ್ವಿ. ಇವತ್ತು ನೋಡ್ಬೋದು ಎಲ್ಲನೂ ಕೂಡ ಸುತ್ತಲೂ ಕೂಡ ಗಿಡ ಮರ ಸಸ್ಯ ಸಂಕುಲದ ವ್ಯಾಪ್ತಿನಲ್ಲಿ ಸ್ವಾಮಿ ರಂಗನಾಥ ಸ್ವಾಮಿ ನೆಲೆಸಿರುವುದು ನಿಜಕ್ಕೂ ಕೂಡ ಒಂದು ರೀತಿ ಭಕ್ತರಿಗೆ ಒಂದು ಹೆಮ್ಮೆಯ ಸಂಗತಿಯ ವಿಚಾರ. ಕಷ್ಟ ಕಾರ್ಪಣ್ಯಗಳನ್ನು ಆರಿಸಿ ಶ್ರೀ ಕ್ಷೇತ್ರಕ್ಕೆ ಬರುವ ರಂಗನಾಥ ಸ್ವಾಮಿ ಸರ್ವರಿಗೂ ಕೂಡ ಒಳಿತನ್ನು ಬಯಸುವ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾನೆ ಅನ್ನುವುದು ಭಕ್ತಾದಿಗಳ ಒಂದು ವಾಡಿಕೆ ಆಗಿದೆ. ಅದರಂತೆ ಇವತ್ತು ಕೂಡ ನಾವು ಕೂಡ ಇವತ್ತು ಶ್ರೀ ಕ್ಷೇತ್ರ ಕಲ್ಲಳ್ಳಿ ರಂಗನಾಥ ಸ್ವಾಮಿ ಬೆಟ್ಟಕ್ಕೆ ಬಂದಿರತಕ್ಕಂಥದ್ದು ನಿಜಕ್ಕೂ ಕೂಡ ಒಂದು ಸಂತೋಷದ ಸಂಗತಿ. ಇದೇ ಮೊದಲ ಬಾರಿಗೆ ನಾನು ಈ ಬೆಟ್ಟಕ್ಕೆ ಭೇಟಿ ಕೊಟ್ಟಿದ್ದು. ಭಗವಂತನ ಒಂದು ಆಶೀರ್ವಾದವನ್ನು ಕೂಡ ಪಡ್ಕೊಂಡೆ. ಮುಂದಿನ ದಿನಗಳಲ್ಲೂ ಕೂಡ ಈ ಒಂದು ಶ್ರೀ ಕ್ಷೇತ್ರ ಕಲ್ಲಳ್ಳಿ ರಂಗನಾಥ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಅಭಿವೃದ್ಧಿ ಆಗಲಿ, ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗಲಿ, ಸರ್ವ ಭಕ್ತಾದಿಗಳು ಕೂಡ ಒಳಿತನ್ನ ಬಯಸುವಂಥ ರಂಗನಾಥ ಸ್ವಾಮಿ ಎಲ್ರಿಗೂ ಕೂಡ ಒಳಿತನ್ನ ಬಯಸಲಿ ಅಂತೇಳಿ ನಾನೆಲ್ಲರೂ ಕೂಡ ಪ್ರಾರ್ಥಿಸ್ಕೊಳ್ತೇನೆ. ಎಲ್ಲ ಥರ ಲೈವ್ ಈಗ ಶಾಂತ ಏನು ಮಾಡೋದು ಶಾಂತ?
ಒತ್ತಂದೆ ಒತ್ತಿಡ್ಕೊಂಡು ನಾವು.
ಅದಿನ್ನೂ ಓಡ್ತಾನೆ ಐತೀನಿ.